ಹಲೋ ಪೀಪಲ್, ಹೇಗಿದ್ದೀರಾ? ಇದು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗು ದೋಸೆ ಮತ್ತು ಪಲ್ಯನ ಮಾಡಿದ್ದೆ, ಮಕ್ಕಳು ತಿಂತಾ ಇದ್ದಾರೆ. ಅಂದರೆ ಬೆಳಗ್ಗೆ ಸ್ಕೂಲು ಕಾಲೇಜಿಗೆ ಹೋಗೋದಕ್ಕೆ ಮುಂಚೆ. ಸೊ ಹಾಗಾಗಿ ಇವಾಗ ನಾವು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಮಕ್ಕಳಿಗೆ ಲಂಚ್ ಕೂಡ ಪ್ಯಾಕ್ ಆಗಿದೆ. ಸೊ ಇದು ಈವ್ನಿಂಗು ಈವ್ನಿಂಗು ನಮ್ಮ ಮನೆಯದು ಮಿಕ್ಸಿ ಪ್ರಾಬ್ಲಮ್ ಆಗಿದೆ. ಸೊ ಈಗ ನಾಲ್ಕೈದು ಸಾವಿರ ಕೊಟ್ಟು ಮಿಕ್ಸಿ ತರೋಷ್ಟು ನನಗೆ ದುಡ್ಡಿಲ್ಲ. ಅಂದರೆ ಸ್ವಲ್ಪ ಚಿಕ್ಕದೆಲ್ಲ ರುಬ್ಬೋದಕ್ಕೆ ಜಾರ್ಗಳು ಬೇಗ ಹಾಳಾಗ್ತಾ ಇರತ್ತೆ. ಹಾಗಾಗಿ ಇದು ಒಂದು ಆನ್ಲೈನಲ್ಲೆಲ್ಲ ನೋಡಿದ್ದೆ, ಅಂದರೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೆ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ವಾಟ್ಸಪ್ಪು ಇದರಲ್ಲೆಲ್ಲ ಈ ಥರ ಮಿಕ್ಸಿ ಜಾರು. ಹಾಗೆ ಇದನ್ನು ಮಿನಿ ಮಿಕ್ಸಿ ಜಾರ್ ಈ ರೀತಿ ಈ ಬಟನ್ ಇದಿರುತ್ತೆ. ಬಟ್ ನಾನು ಇನ್ನೂ ಯೂಸ್ ಮಾಡಿಲ್ಲ ಇದನ್ನು. ಇದನ್ನು ಯೂಸ್ ಮಾಡುವಾಗ ನಾನು ವಿಡಿಯೋನ ಮಾಡಿ ಖಂಡಿತ ಹಾಕ್ತೀನಿ. ಹಾಗಾಗಿ ಇದೊಂದು ಮಿನಿ ಮಿಕ್ಸರ್ನ ತೊಗೊಂಡೆ, ಪುಟಾಣಿದು. ಹಾಗೆ ಇದು ಯಾವ ರೀತಿ ಯೂಸ್ ಆಗುತ್ತೆ, ಹಾಗೆ ಪೌಡ್ರೆಲ್ಲ ಆಗುತ್ತಾ ಅಂತ ಹೇಳ್ಬಿಟ್ಟು ಇದು ಐನೂರ ಐವತ್ತು ರೂಪಾಯಿ ನಾನು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು. ನೋಡಬೇಕು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಆಮೇಲೆ ಕಿಚನ್ಗೆ ಬಂದೆ. ಹಾಗೆ ಬರುವಾಗ ಹಣ್ಣನ್ನು ತೊಗೊಂಡು ಬಂದಿದ್ದೆ, ಅಂದರೆ ನೇರಳೆ ಹಣ್ಣು. ಇವಾಗ ಹಣ್ಣಿನ ಸೀಸನ್ನು, ಸೊ ಹಾಗಾಗಿ ಆ ಹಣ್ಣುಗಳನ್ನ ತಿನ್ನಬೇಕು. ಹಾಗಾಗಿ ಅಂದರೆ ಮಳೆ ಕೂಡ ಬರುತ್ತಾ ಇರುತ್ತಲ್ವ, ಸೊ ಮಳೆಯಿಂದ ನಮ್ಮನ್ನು ನಾವು ಆರೋಗ್ಯವಾಗಿ ಇಟ್ಕೋಬೇಕು ಅಂತಂದರೆ ಯಾವ ಕಾಯಿಲೆಗಳು ಬರಬಾರ್ದು. ಡೆಂಗ್ಯೂ, ಮಲೇರಿಯಾ ಜ್ವರಗಳು, ಚಿಕನ್ಗುನ್ಯಾ, ಹಾಗೆ ಹೆಚ್ ಒನ್ ಎನ್ ಒನ್ ಈ ರೀತಿ ಎಲ್ಲ ಜ್ವರಗಳು ಬರೋದು ಇದೇ ಮಳೆ ಸೀಸನಲ್ಲಿ. ಹಾಗಾಗಿ ಈಗ ಹಣ್ಣುಗಳು ಕಡಿಮೆ ರೇಟ್ ಸಿಗುತ್ತೆ, ಹಾಗಾಗಿ ಸೊ ತಂದು ತಿನ್ನಬೇಕು. ಸೊ ಹಾಗೆ ಈಗ ನೇರಳೆ ಹಣ್ಣಿನ ಸೀಸನ್ ಇರೋದ್ರಿಂದ ಹಾಗೆ ಸೀಸನ್ ಹಣ್ಣುಗಳನ್ನ ತಿನ್ನಬೇಕು ಅಂತ ನಾನು ನೇರಳೆ ಹಣ್ಣನ್ನ ತೊಗೊಂಡು ಬಂದೆ ಒಂದು ಅರ್ಧ ಕೆ ಜಿ. ಸೊ ಇವಾಗ ಅದನ್ನು ತೊಳೆಯೋದಕ್ಕೆ ಒಂದು ಪಾತ್ರೆಗೆ ಹಾಕ್ಕೊಂಡು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಅದರಲ್ಲಿ ಮಣ್ಣೆಲ್ಲ ಇರುತ್ತಲ್ವ, ಸೊ ನೀಟಾಗಿ ತೊಳಿತಾ ಇದ್ದೀನಿ. ತೊಳೆದ್ಬಿಟ್ಟು ಹಾಗೆ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ತಿನ್ನಬೇಕು. ನೇರಳೆ ಹಣ್ಣನ್ನ ಯಾವಾಗಲೂ ಹಾಗೆ ತಿನ್ನೋಕ್ಕೆ ಹೋಗಬೇಡಿ. ಇದನ್ನು ಹಾಗೆ ತಿಂದರೆ ಕೆಮ್ಮು ಕಫ ಕಟ್ಟುತ್ತೆ, ಬೇಗ ಇದು ಗಂಟಲು ಇನ್ಫೆಕ್ಷನ್ ಆಗುತ್ತೆ. ಸೊ ಇದಕ್ಕೆ ಉಪ್ಪು, ಕೆಲವರು ಪೆಪ್ಪರ್ ಕೂಡ ಹಾಕಿ ತಿಂತಾರೆ. ಪೆಪ್ಪರ್ ಅಂದರೆ ಮೆಣಸಿನ ಪುಡಿನಾದರೂ ಹಾಕ್ಬೋದು, ಹಾಗೆ ಮೆಣಸಿನ್ಕಾಯಿ ಪುಡಿನಾದರೂ ಹಾಕ್ಬೋದು. ನಾವು ಬರೀ ಸಾಲ್ಟ್ ಹಾಕ್ಕೊಂಡು ತಿಂದ್ವಿ. ಹಾಗೆ ಇದರಲ್ಲಿ ಹಿಮೋಗ್ಲೋಬಿನ್ ಇದೆ, ಹಾಗೆ ಹೆಲ್ತಿಗೆ ತುಂಬ ಒಳ್ಳೆಯದು. ನಾನು ಒಬ್ಬರು ಹಿಂದಿಯವ್ರದ್ದು ವಿಡಿಯೋ ನೋಡಿದೆ, ಅದರಲ್ಲಿ ಹೇಳಿದರು ವರ್ಷಕ್ಕೊಂದ್ಸಲಿ ಐದು ಹಣ್ಣು ಅಂದರೆ ಐದು ನೇರಳೆ ಹಣ್ಣಾದರೂ ತಿನ್ನಬೇಕಂತೆ. ಏನಕ್ಕಪ್ಪ ಅಂತಂದರೆ ನಾವು ಅಡುಗೆಗೆಲ್ಲ ಮಾಡ್ತಾಯಿರ್ತೀವಿ, ಮಿಸ್ಸಾಗಿ ಒಂದು ಸಣ್ಣ ಸಣ್ಣಗೆ ಸೊಪ್ಪೆಲ್ಲ ಹೆಚ್ಚಾಕ್ತೀವಿ, ಕೊತ್ತಂಬರಿ ಸೊಪ್ಪು, ಸೊಪ್ಪುಗಳು, ಹಾಗೆ ಏನಾದರೂ ಕಾಳು ತರಕಾರಿ ಎಲ್ಲ ಸಣ್ಣದಾಗಿ ಹೆಚ್ಚಾಕ್ತೀವಲ್ವ. ಆ ಸಣ್ಣದಾಗಿ ಹೆಚ್ಚಿದಾಗ ಅದರೊಳಗಡೆ ಹೋಗಿ ಅಂದರೆ ಕೂದಲು ಕೂಡ ಹೋಗಿ ಸೇರಿಕೊಂಡಿರುತ್ತೆ. ಈಗ ಉಪ್ಪಿಟ್ಟಿಗೆ ಸೊಪ್ಪೆಲ್ಲ ಹೆಚ್ಚಾಕ್ತೀವಿ, ಕೊತ್ತಂಬರಿ ಸೊಪ್ಪು ಹಾಕ್ತೀವಿ, ಹಾಗೆಯೇ ಏನು ಚಿತ್ರಾನ್ನ ಮಾಡುವಾಗ ಹೆಚ್ಚಾಕ್ತೀವಿ, ಏನೇ ಮಾಡಲಿ ನಾವು ಕೊತ್ತಂಬರಿ ಸೊಪ್ಪು ಹೆಚ್ಚಾಕಿರ್ತೀವಿ. ಬಟ್ ಊಟ ಮಾಡುವಾಗ ನಮಗದು ಸಿಗೋದಿಲ್ಲ, ಕಾಣಿಸೋದಿಲ್ಲ. ಅದೆಲ್ಲ ಹೋಗಿ ಒಳಗಡೆ ಶೇಖರಣೆ ಆಗಿರುತ್ತಂತೆ. ಆ ಶೇಖರಣೆ ಆಗಿರೋದು ಈ ಹಣ್ಣನ್ನು ತಿಂದಾಗ ಸಾಯಂ ಆಚೆ ಬರುತ್ತೆ, ಅಂದರೆ ಕರಗುತ್ತೆ ಅದು. ನೇರಳೆ ಹಣ್ಣು ತಿಂದಿದ್ರೆ ಆ ಕೂದಲೆಲ್ಲ ಕರಗಿ ಆಚೆ ಬರುತ್ತೆ ಅಂತ ಹೇಳಿ ಹೇಳಿದ್ರು. ಸೊ ಹಾಗಾಗಿ ನಾನು ಕೂಡ ತೊಗೊಂಬಂದು ತಿಂದೆ. ಹಾಗೆ ಸೊಪ್ಪು ತಂದಿದ್ದೆ ಬರುವಾಗ, ಸೊಪ್ಪನ್ನ ಬಿಡಿಸ್ತಾ ಇಟ್ಟು. ಹಾಗೆ ಇವತ್ತು ಮುದ್ದೆಗೆ ಅಂದರೆ ಸೊಪ್ಪನ್ನ ಸಾರು ಮಾಡೋದಕ್ಕೆ ಟೈಮ್ ಆಗುತ್ತೆ. ಸೊ ಸೊಪ್ಪು ಬಿಡಿಸ್ಬಿಟ್ಟು ಫ್ರಿಜ್ಜಲ್ಲಿಟ್ಟರೆ ನಾಳೆ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಮುದ್ದೆ ಹಾಗೆ ಚಟ್ನಿ ಮತ್ತು ಕಾಳು ಬೇಯಿಸಿದ್ದೆ, ಬೆಳಗ್ಗೆನೇ ಬೇಯಿಸಿಟ್ಟಿದ್ದೆ, ಅದರದ್ದು ಪಲ್ಯ ಮಾಡಿದ್ದೀವಿ. ಇವಾಗ ನಂಚೋದಕ್ಕೆ ಏನೂ ಇರಲಿಲ್ಲ, ಸೊ ಕಾಳಿನ ಪಲ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತಿಂದ್ವಿ. ಹಾಗೆ ಟೊಮೆಟೊ ಇಪ್ಪತ್ತು ರೂಪಾಯಿ ಕೆ ಜಿ ಅಂತ ಬಂದರು, ತೊಗೊಳ್ಳೋಣ ಅಂತ ಹೋದೆ. ಜನ ತುಂಬ್ಕೊಬಿಟ್ರು. ಅಂದರೆ ಅದು ಸಣ್ಣ ಸಣ್ಣ ಹಣ್ಣು ಕೊನೆಯಲ್ಲಿ ಉಳಿದಿರುತ್ತಲ್ಲ ಆ ಹಣ್ಣು, ನಮ್ಮ ಮನೆ ಹತ್ರನೇ ಬಂದಿದ್ದು, ಎಲ್ಲ ತುಂಬ್ಕೊಬಿಟ್ಟು ಎಲ್ಲ ಆಯ್ಕೋತಾಯಿದ್ರು. ಸೊ ನಾನು ಹೋಗಿ ಒಂದೂವರೆ ಕೆ ಜಿ ಟೊಮೆಟೊ ತೊಗೊಂಬಂದೆ. ಈಗ ಅರವತ್ತು ರೂಪಾಯಿ ಕೆ ಜಿ ಆಗಿರುವಾಗ ಇಪ್ಪತ್ತು ರೂಪಾಯಿ ಅಂದರೆ ಯಾರು ತಾನೇ ಬಿಡ್ತಾರೆ. ಹಾಗೆ ಅವರು ತರೋರು ಕೂಡ ಕೊನೇಲಿ ತರ್ತಾರೆ, ಅಂದರೆ ನೈಟ್ ಟೈಮು ಎಲ್ಲ ಉಳಿದಿರೋದನ್ನ ತೊಗೊಬರ್ತಾರೆ, ಸಣ್ಣ ಸಣ್ಣದು ಹಾಗೆ ಮೆತ್ತಗಿರೋದು ಉಳುಕಾಗಿರೋದು ಈ ರೀತಿ ತೊಗೊಂಬರ್ತಾರೆ. ಹಾಗೆ ಅದನ್ನು ನಾನು ಇನ್ನೇನು ಮಾಡೋದು, ಒಂದೂವರೆ ಕೆ ಜಿ ತೊಗೊಂಡೇ ಬಂದೆ. ಹಾಗೆ ಇದು ಉಪ್ಪಿನಕಾಯಿ, ಉಪ್ಪಿನಕಾಯಿ ಅಮ್ಮ ಎಳ್ಳಿಕಾಯಿನ ಕಟ್ ಮಾಡಿಬಿಟ್ಟು ಉಪ್ಪಾಕಿ ಕೊಟ್ಟಿದ್ದರು. ಖಾರ ಎಲ್ಲ ಹಾಕಿರಲಿಲ್ಲ, ನಾನು ಖಾರ ಹಾಕಿ ಇಟ್ಟಿದ್ದೆ. ಹಾಗೆ ಒಗ್ಗರಣೆ ಹಾಕಿರಲಿಲ್ಲ. ಸೊ ಇವತ್ತು ಒಗ್ಗರಣೆ ಹಾಕೋಣ ಅಂತ ಹೇಳ್ಬಿಟ್ಟು ಉಪ್ಪಿನಕಾಯಿಗೆ ಮಾಡ್ತಾಯಿದ್ದೀನಿ. ಇದು ಫಸ್ಟ್ ಟೈಮ್ ನಾನು ಉಪ್ಪಿನಕಾಯಿ ಮಾಡ್ತಾಯಿರೋದು, ಅದು ಮನೇಲಿ ಕೂಡ ನಮ್ಮಮ್ಮ ಹೇಳ್ದಂಗೆ ಮಾಡ್ತಾಯಿದ್ದೀನಿ. ಹಾಗೆ ಬೆಳ್ಳುಳ್ಳಿನ ಚೆನ್ನಾಗಿ ಚಚ್ಕೊ ಅಂತ ಹೇಳಿದರು. ಇದಕ್ಕೆ ಇನ್ನೂ ಒಂದು ಮಾಡ್ಬೋದು, ಮೆಂತ್ಯನ ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕ್ಬೋದು. ನಾನು ಅದನ್ನು ಹಾಕಿಲ್ಲ, ಮರ್ತುಬಿಟ್ಟಿದೆ. ಹಾಗೆ ಇದು ಬೆಳ್ಳುಳ್ಳಿನ ಚಚ್ಚಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಅಡುಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಕರಿಬೇವು, ಇದು ಬೆಳ್ಳುಳ್ಳಿ, ಹಾಗೆ ಹಸಿ ಬೆಳ್ಳುಳ್ಳಿನ ಸ್ವಲ್ಪ ಹಾಗೆ ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳಿದ್ರು ಅಮ್ಮ. ಯಾವಾಗಲೂ ಅಮ್ಮನೇ ಹಪ್ಪಳ, ಉಪ್ಪಿನಕಾಯಿ, ಸಾಂಬಾರು ಪುಡಿ ಎಲ್ಲ ಮಾಡಿಕೊಡೋದು. ಹೆಣ್ಮಕ್ಳು ತಾಯಂದಿರು ಇದ್ದರೆ ಅದೇ ಒಂದು ಇದು ಅಂತ ಹೇಳ್ಬೋದು. ಹಾಗೆ ಸ್ವಲ್ಪ ಹಿಂಗನ್ನು ಕೂಡ ಹಾ ನೋಡ್ತಾ ಇರ್ಬೋದು ಹಾಕ್ತಾಯಿದ್ದೀನಿ. ಇದು ಹಿಂಗೆ ಹಾಕೋದ್ರಿಂದ ಉಪ್ಪಿನಕಾಯಿ ಕೆಡೋದಿಲ್ಲ, ಹಾಗೆ ಜೀರ್ಣ ಆಗುತ್ತೆ. ಇದನ್ನು ತಿಂದರೆ ಹೆವಿ ಅನಿಸಲ್ಲ ಅನ್ನೋದು ಒಂದು. ಹಾಗೆ ಉಪ್ಪಿನಕಾಯಿ ಕೆಡೋದಿಲ್ಲ ಅನ್ನೋದಕ್ಕೋಸ್ಕರನೂ ಹಿಂಗನ್ನು ಹಾಕ್ತಾಯಿದ್ದೀವಿ. ಈಗ ಈ ಒಗ್ಗರಣೆ ಮಾಡಿದ್ದನ್ನು ಇದ್ರ ಜೊತೆಗೆ ಅಂದರೆ ಉಪ್ಪಿನಕಾಯಿಗೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ತುಂಬಿ ಇಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಆಫೀಸಲ್ಲಿ ಈ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ. ಸೊ ಆಫೀಸ್ಗೂ ಸ್ವಲ್ಪ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ.
ಇದಿಷ್ಟೇ ಉಪ್ಪಿನಕಾಯಿ ಮಾಡೋದ್ರಲ್ಲಿ ವೆರೈಟಿ ವೆರೈಟಿ ಮಾಡ್ತಾರೆ. ಹಾಗೆ ನಾರ್ತ್ ಇಂಡಿಯನ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ಕಡೆ, ಒಬ್ಬೊಬ್ಬರು ಸಿಂಪಲ್ಲಾಗಿ ಮಾಡ್ತಾರೆ, ಇನ್ನೊಬ್ಬರು ಮಸಾಲೆಗಳು ಹಾಗೆ ಇದಕ್ಕೆ ಧನಿಯಾ ಕಾಳು ಏನೇನೋ ಹಾಕಿ ಮಾಡ್ತಾರೆ. ಬಟ್ ನಾವು ಈ ರೀತಿ ಸಿಂಪಲ್ಲಾಗಿ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ. ನಾನು ತಗೊಂಡೋದಾಗ ಆಫೀಸಲ್ಲಿ ಅದು ಬರೀ ಡಬ್ಬಿನೇ ಕೊಡೋದಕ್ಕೆ ಉಪ್ಪಿನಕಾಯಿ ಇಷ್ಟು ಘಮ್ ಅಂತ ಇದೆ ಅಂತ ಹೇಳಿ ಹೇಳ್ತಾಯಿದ್ರು. ಹಾಗಾಗಿ ತಗೊಂಡೋಗಿ ಅವ್ರಿಗೆ ಕೊಟ್ಟೆ. ಇದು ಈ ರೀತಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗು ಜಾಡಿ ತೊಗೊಂಬಂದಿದ್ನಲ್ವ ಜಾತ್ರೆಯಲ್ಲಿ, ಈ ಜಾಡಿಗೆ ಹಾಕಿಡ್ತೀನಿ. ಈ ಥರ ಜಾಡಿಗಳಲ್ಲಿ ಉಪ್ಪಿನಕಾಯಿ ಮತ್ತು ಉಪ್ಪು ಹಾಕಿ ಇಡ್ತಾರೆ. ಇದು ಬರೀ ನೂರು ರೂಪಾಯಿ ಅಷ್ಟೇ ಇದು ಪಿಂಗಾಣಿದು ಜಾಡಿ. ಹಾಗಾಗಿ ಇದಕ್ಕೆ ಸ್ವಲ್ಪ ತುಂಬಿಡೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಇದಕ್ಕೆ ಜಾಸ್ತಿ ಆಯಿತು, ಹಾಗಾಗಿ ಇದಕ್ಕೆ ಸ್ವಲ್ಪ ಮತ್ತು ಇನ್ನೊಂದು ಡಬ್ಬಕ್ಕೆ ಸ್ವಲ್ಪ ಹಾಕಿ ಎತ್ತಿಟ್ಟಿದ್ದೀನಿ. ಹಿಂಗೆ ನೋಡ್ತಾ ಇರ್ಬೋದು ಉಪ್ಪಿನಕಾಯಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಈ ಜಾಡಿಗೆ ಹಾಕಿ ಎತ್ತಿಡ್ತೀನಿ. ನಮ್ಮ ಮನೇಲಿ ಉಪ್ಪಿನಕಾಯಿ ಜಾಸ್ತಿ ತಿನ್ನೋದು ಅಂದರೆ ನಮ್ಮ ಹಸ್ಬೆಂಡು, ಸೊ ಅವರಿಗೋಸ್ಕರ. ಹಾಗೆ ನಾವು ಯಾವತ್ತಾರು ಅನ್ನ ಸಾಂಬಾರು ಮಾಡಿದಾಗ ಸಾಂಬಾರು ತಿನ್ನೋಕೆ ಇಷ್ಟ ಇರಲ್ವಲ್ಲ, ಸೊ ಆಗ ಆ ಟೈಮಲ್ಲಿ ಉಪ್ಪಿನಕಾಯಿ ನೆನಪಾಗುತ್ತೆ. ಹಾಗಾಗಿ ಮಾಡಿ ಎತ್ತಿಟ್ಟೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಈಗ ಇವತ್ತು ಮೆಂತ್ಯ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಬಂದೆ. ಸೊ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಹಾಗೆ ಮೆಂತ್ಯ ಸೊಪ್ಪನ್ನ ಎಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಹೆಸ್ರು ಕಾಳು ಮೊಳಕೆ ಕಟ್ಟಿದೆ, ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಇವತ್ತು ನಿಮ್ಮ ಹತ್ರ ಒಂದು ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನದು ಅಂತಂದರೆ, ಮೆಸೇಜ್ ಅಂದರೆ ಕಮೆಂಟ್ಸ್ ಹಾಕ್ತಾ ಇದ್ದಾರೆ, ನಿಮಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ನಿಮಗೇನು ಮಾಡೋಕ್ಕೆ ಕೆಲಸ ಇಲ್ವಾ ಅಂತ. ಅಷ್ಟು ಕೆಟ್ಟದಾಗಿ ನನ್ನ ವೀಡಿಯೋಸ್ ಬರ್ತಾಯಿದೆಯಾ, ಮಾಡೋಕ್ಕೆ ಕೆಲಸ ಇಲ್ದಲೆ ಸುಮ್ಮನೆ ಬೇಕಾಬಿಟ್ಟಿಯಾಗಿ ಮಾಡ್ತಾಯಿದ್ದೀನಾ, ಇಲ್ಲ ಇದು ಏನಾದರೂ ಯೂಸ್ಫುಲ್ ಆಗೋಂಥ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಾ, ಇಲ್ಲ ಏನಾದರೂ ರೆಸಿಪೀಸ್ ತೋರಿಸ್ತಾ ಇದ್ದೀನಾ ನನ್ನ ವ್ಲಾಗಲ್ಲಿ, ಏನು ತೋರಿಸ್ತಾ ಇದ್ದೀನಿ, ಏನು ಮಾಡ್ತಾಯಿದ್ದೀನಿ, ಹಾಗೆ ನಿಮ್ಗೆ ಮಾಡೋ ಕೆಲಸ ಇಲ್ವಾ ಅಂದರೆ ಸುಮ್ಮನೆ ಏನೋ ಯೂಸ್ ಯೂಸ್ ಇಲ್ದಲೇ ಸುಮ್ಮನೆ ಬೇಕಾಬಿಟ್ಟಿಯಾಗಿ ಹಾಗೆ ಏನಾದರೂ ಅಸಹ್ಯವಾಗಿ ಹಾಕ್ತಾಯಿದ್ದೀನಾ ಅಂತ ಗೊತ್ತಾಗಲಿಲ್ಲ. ಒಂದು ನಾಲ್ಕೈದು ಜನ ಮಾಡಿದ್ದಾರೆ, ಅಂದರೆ ಒಂದೇ ವಿಡಿಯೋಗೆ ಕಮೆಂಟ್ ಮಾಡಿಲ್ಲ, ಅದು ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋಗಳಿಗೆ ಹಾಕಿದ್ದಾರೆ. ನಿಮಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ನಿಮಗೇನು ಮಾಡೋಕ್ಕೆ ಕೆಲಸ ಇಲ್ವಾ ಅಂತ. ನಮ್ಮ ವಿಡಿಯೋ ನೋಡೋಕ್ಕೆ ಇಷ್ಟ ಆದವರು ನೋಡಿ, ಹಾಗೆ ನೋಡ್ದಿಲ್ದವರು ಸ್ಕಿಪ್ ಮಾಡಿ. ನಮ್ಮ ನನಗೆ ಮಾಡೋಕ್ಕೆ ಕೆಲಸ ಇಲ್ದಲೇ ಇದನ್ನು ಮಾಡ್ತಾಯಿಲ್ಲ, ಕೆಲಸ ಮಾಡಬೇಕು ಅಂತಲೇ ಮಾಡ್ತಾಯಿದ್ದೀನಿ. ಹಾಗೆ ನಾನು ಕೆಲ್ಸಕ್ಕೆ ಕೂಡ ಹೋಗ್ತೀನಿ. ನಾನು ಬೇರೆ ಎಲ್ಲ ಹೆಂಗಸ್ರುಗಳ ಥರ ಮನೇಲಿ ಕುಂತಿರ್ತೀನಿ ಅಂತ ಅಂದ್ಕೋಬೇಡಿ. ನಾನು ನನ್ನ ಅನ್ನನ ನಾನು ಸಂಪಾದನೆ ಮಾಡ್ಕೊಂಡು ತಿಂತೀನಿ, ಹಾಗೆ ನನ್ನ ಮಕ್ಕಳನ್ನ ಸಾಕ್ತಾಯಿದ್ದೀನಿ, ಅವ್ರನ್ನ ಓದಿಸ್ತಾ ಇದ್ದೀನಿ ಅನ್ನೋ ಒಂದು ಕಾನ್ಫಿಡೆಂಟು ನನಗಿದೆ.
ನಾನು ಅದನ್ನು ಮಾಡ್ತಾಯಿದ್ದೀನಿ. ನಾನು ವರ್ಕಿಂಗ್ ವುಮೆನ್ನು. ನಾನು ಮನೇಲಿ ಕೂತ್ಕೊಂಡು ಸುಮ್ಮನೆ ಟೈಮ್ ಪಾಸ್ಗೋಸ್ಕರನೋ ಇಲ್ಲ ಅರ್ನಿಂಗ್ಗೋಸ್ಕರನೋ ಇಲ್ಲ ಬೇಕಾಬಿಟ್ಟಿ ಈ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಇಲ್ಲ ಯಾವ ರೀತಿನಾದರೂ ಅರ್ನಿಂಗ್ಸ್ ಮಾಡಬೇಕಂತನೋ ಹಾಗೆ ಫ್ರೀಯಾಗಿದ್ದೀವಲ್ಲ ಅನ್ನೋದಕ್ಕೋಸ್ಕರನೋ ನಾನು ಯೂಟ್ಯೂಬನ್ನ ಮಾಡ್ತಾಯಿಲ್ಲ. ನಾನು ಯೂಟ್ಯೂಬ್ ಮಾಡ್ತಾ ಇರೋದು ನನ್ನ ಮಕ್ಕಳು ಎಜುಕೇಷನ್ಗೆ, ನಮ್ಮ ಲೈಫು ಚೆನ್ನಾಗಿರಲಿ ಅನ್ನೋದಕ್ಕೋಸ್ಕರ. ನಾನು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆ ಆರೂವರೆವರೆಗೂ ಕೆಲಸ ಮಾಡಿ ಬಂದು ನಾನು ಆವಾಗೊಂದು ಇವಾಗೊಂದು ನನ್ನ ಹೆಲ್ತ್ ಸರಿ ಇಲ್ಲ ಅಂದ್ರೂ ನಾನು ಒಂದೊಂದು ವೀಡಿಯೋನ ಮಾಡಿ ಹಾಕ್ತೀನಿ. ಹಾಗೆ ಇದಕ್ಕೆ ನನ್ನ ಮಕ್ಕಳು ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ. ಪಾಪ ಮನೆ ಕೆಲಸ ಎಲ್ಲ ಮಾಡಿಕೊಡ್ತಾರೆ ನನ್ನ ಇಬ್ಬರು ಹೆಣ್ಮಕ್ಳು. ಹಾಗಾಗಿ ನಾನು ಅಡುಗೆ ಕೆಲಸ ಏನಿದೆ ಅದನ್ನು ಮಾತ್ರ ಬೆಳಗ್ಗೆ ಸಂಜೆದ ಅಡುಗೆ ಕೆಲಸನ ನಾನು ಮಾಡ್ಕೊತೀನಿ. ಇನ್ನು ಮನೆ ಕೆಲಸಗಳೆಲ್ಲ ನನ್ನ ಮಕ್ಕಳು ಮಾಡ್ತಾರೆ. ಸುಮ್ಮನೆ ಮಾಡೋ ಕೆಲಸ ಇಲ್ದಲೇ ನಾನು ಇವೆಲ್ಲ ಮಾಡಿ ಹಾಕೋದಿಲ್ಲ, ಏನಾದ್ರೂ ಯೂಸ್ಫುಲ್ ಆಗಲಿ ಅಂತಲೂ. ಹಾಗೆ ಏನು ಸುಮ್ಮನೆ ಮನೇಲಿ ಕೆಲಸ ಮಾಡೋದರೆಲ್ಲ ಬೇರೆಯವರು ಬೇರೆ ಎಲ್ಲ ಯೂಟ್ಯೂಬರ್ಸ್ನು ನೋಡಿರ್ತೀರ ನೀವು, ಬೇರೆಯವ್ರ ವ್ಲಾಗ್ಸ್ನ ನೋಡ್ತೀರಲ್ವ. ಸೊ ಅವರು ಅವ್ರು ಕೆಲಸ ಮಾಡೋದೇ ಹಾಕಿರ್ತಾರೆ, ಅವರು ಅಡುಗೆ ಮಾಡೋದು ಹಾಕ್ತಾರೆ, ಅವ್ರಿಗೆಲ್ಲ ಅಷ್ಟಷ್ಟು ವ್ಯೂಸು ಹಾಗೆ ಒಳ್ಳೊಳ್ಳೆ ಕಮೆಂಟ್ಸು ಹಾಕ್ತೀರ. ಬಟ್ ನಮ್ಮ ವೀಡಿಯೋಸ್ಗೆ ಏನಕ್ಕೆ ನಿಮಗೆ ಮಾಡೋಕ್ಕೆ ಕೆಲಸ ಇಲ್ವಾ ಅಂತ ಹೇಳ್ಬಿಟ್ಟು ಬ್ಯಾಡ್ ಕಮೆಂಟ್ಸ್ ಹಾಕ್ತೀರಾ ಅಂತ ಗೊತ್ತಿಲ್ಲ. ಯಾಕೆ ಅವರೆಲ್ಲ ಮಾಡೋ ಥರನೇ ನಾವು ಮಾಡ್ತಾ ಇಲ್ವಾ, ಇಲ್ಲ ಅವರು ಗಿಂತವ ನಾವು ಕಡೆಯಾಗಿ ಕಡೆಯಾಗಿ ಮಾಡ್ತಾಯಿದ್ದೀವ ಏನೋ. ನಮ್ಮ ನಮ್ಮ ವೀಡಿಯೋಸ್ ನಮಗೆ ವ್ಯೂಸ್ ಕಡಿಮೆ ಇರ್ಬೋದು, ಹಾಗೇ ನಾವು ಮಾಡೋ ತರೀಕ ಅಂದರೆ ಹಿಂದಿಲಿ ತರೀಕ ಅಂತಾರೆ, ಅಂದರೆ ರೀತಿ, ನಾವು ಮಾಡೋ ರೀತಿ ಸರಿ ಇಲ್ದಲೇ ಇರ್ಬೋದು. ಬಟ್ ನಾವೂ ಕರೆಕ್ಟಾಗೇ ಮಾಡ್ತೀವಿ. ಬಟ್ ಅದು ನಿಮ್ಮ ನಿಮ್ಮ ಮೈಂಡಿಗೆ ನಿಮ್ಮ ನಿಮ್ಮ ಮನಸ್ಸಿಗೆ ಬರೋದು. ಹಾಗೇ ಇದು ನಿಮಗೆ ಮಾಡೋ ಕೆಲಸ ಇಲ್ವಾ, ನಿಮಗೆ ಮಾಡೋ ಕೆಲಸ ಇಲ್ವಾ ಅಂತ ಬೇರೆ ಬೇರೆ ಎಲ್ಲ ವೀಡಿಯೋಸ್ಗಳಿಗೂ ಇತ್ತೀಚೆಗೆ ತುಂಬ ಕಮೆಂಟ್ಸ್ ಬರ್ತಾಯಿತ್ತು. ಹಾಗಾಗಿ ಆ ಕಮೆಂಟ್ಸಿಗೆ ರಿಪ್ಲೈ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಮಾಡ್ತಾಯಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಒಗ್ಗರಣೆ ಹಾಕಿದ್ದೀನಿ. ನಾನು ಮಸಾಲೆ ಏನು ರುಬ್ತಾಯಿಲ್ಲ, ಸಿಂಪಲ್ಲಾಗಿ ಮೆಂತ್ಯ ಬಾತ್ ಮಾಡ್ತಾಯಿದ್ದೀನಿ. ಹಾಗೇ ಇವಾಗ ಸೊಪ್ಪು ಸ್ ಕಡಿಮೆ, ತುಂಬ ಅಂದರೆ ತುಂಬ ಕಡಿಮೆ ಇದೆ. ಹತ್ತು ರೂಪಾಯಿ ಕಟ್ಟು, ಹಾಗೆ ಫ್ರೆಶ್ಶಾಗಿ ಇರುತ್ತೆ, ಚೆನ್ನಾಗಿರುತ್ತೆ ಸೊಪ್ಪು. ಸೊ ಈ ಸೀಸನ್ನು ಒಂದು ಟೈಮಲ್ಲಿ ಐವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕಟ್ಟಾದಾಗ ತಗೊಂಡು ತಿನ್ನೋದಕ್ಕೆ ಹೋಗಲ್ಲ. ಬಟ್ ಹತ್ತು ರೂಪಾಯಿ ಕಟ್ಟಾದಾಗ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ನಾನು ಒಂದು ಕಟ್ಟು ಮೆಂತ್ಯ, ಹಾಗೆ ಒಂದು ಕಟ್ಟು ಪಾಲಕ್ಕು ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟು ತಂದಿದ್ದೆ. ಹಾಗೆ ಕೊತ್ತಂಬರಿ ಸೊಪ್ಪು ಜಾಸ್ತಿ ಇದ್ದಿದ್ದಕ್ಕೆ ಅದನ್ನು ಕೂಡ ಇದಕ್ಕೆ ಹಾಕಿದ್ದೀನಿ. ಅದಕ್ಕೆ ಸೊಪ್ಪು ಜಾಸ್ತಿ ದಿವಸ ಇಡೋದಕ್ಕೆ ಆಗೋದಿಲ್ಲ, ಬೇಗ ಕೊಳ್ತೋಗುತ್ತೆ. ಸೊ ಹಾಗಾಗಿ ಮೆಂತ್ಯ ಬಾತ್ ಮಾಡ್ತಾಯಿದ್ದೀನಿ.
ಮೆಂತ್ಯ ಬಾತ್ಗೆ ಮೆಂತ್ಯ ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ಬಾಡಿಸಿ ಫಸ್ಟು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿ, ಶುಂಠಿ ಮೂರನ್ನು ಕುಟ್ಕೊಂಡಿದ್ದೆ. ಹಾಗೆ ಈರುಳ್ಳಿನ ಉದ್ದಕ್ಕೆ ಹೆಚ್ಚಾಕಿ ಸ್ವಲ್ಪ ಚಕ್ಕೆ, ಲವಂಗ, ಹಾಗೆ ಪಲಾವ್ ಎಲೆ, ಈ ರೀತಿ ಪಲಾವಿಗೆ ಹಾಕೋ ಸಾಮಾನುಗಳನ್ನೆಲ್ಲ ಹಾಕಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಬಿರಿಯಾನಿ ಪೌಡ್ರು ಹಾಗೆ ಪಲಾವ್ ಪೌಡ್ರು ಇತ್ತು ಮಸಾಲೆ, ಸೊ ಅದನ್ನೇ ಹಾಕ್ತಾಯಿದ್ದೀನಿ. ಯಾಕಂದರೆ ನಾನು ಬೇರೆ ಎಕ್ಸ್ಟ್ರಾ ಏನು ಮಸಾಲ ರುಬ್ಕೊಂಡಿಲ್ಲ, ಹಾಗಾಗಿ. ಈಗ ಮೆಂತ್ಯ ಸೊಪ್ಪೆಲ್ಲ ಹಾ ಮೆಂತ್ಯ ಸೊಪ್ಪು ಮತ್ತು ಟೊಮೆಟೊ ಇದು ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಆ ಪಲಾವ್ ಮಸಾಲೆನ ಹಾಕ್ಬಿಟ್ಟು ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋದು. ಕುದಿಸ್ಕೊಂಡಾದಮೇಲೆ ಅಕ್ಕಿ ಹಾಕಿ ನಾವು ಕುಕ್ಕರ್ ಮುಚ್ಚಳನ ಕೂಗಿಸಿ ಒಂದು ಎರಡು ವಿಷಲ್ ಹೊಡ್ಸಿದ್ರೆ ಮೆಂತ್ಯ ಬಾತು ರೆಡಿಯಾಗುತ್ತೆ. ಸೊ ಇದಿಷ್ಟೇ ಸಿಂಪಲ್ಲಾಗಿ ಮಾಡೋದು. ಇಲ್ಲ ಬೇಕು ಅಂತಂದರೆ ನಾವು ಮಸಾಲೆ ಕೂಡ ರುಬ್ಬಿ ಮಾಡ್ಬೋದು. ಹಾಗೆ ಕೆಲವರು ನೀರಾಕಿ ಕುದಿಸಿ ಅಕ್ಕಿ ಹಾಕ್ತಾರೆ. ನಾನಿವತ್ತು ಮಸಾಲೆಗೆ ಅಂದರೆ ಇದು ಒಗ್ಗರಣೆಗೇ ಅಕ್ಕಿ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಈ ರೀತಿಯೂ ಕೂಡ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ಏನು ಅಂತಂದರೆ ಪಲಾವು ಅಂದರೆ ಅನ್ನ ಉದುರುದುರಾಗಿ ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಇವತ್ತು ಈ ರೀತಿ ಮಾಡ್ತಾಯಿದ್ದೀನಿ. ಇದಕ್ಕೆ ಅಕ್ಕಿ ಹಾಕಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಆಮೇಲೆ ನೀರು ಹಾಕಿ ಮಾಡ್ತಾಯಿದ್ದೀನಿ. ಸೊ ಮೆಂತ್ಯ ಭಾತಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಇದಕ್ಕೆ ಮೊಸರು ಇತ್ತು, ಹಾಗೆ ಮೊಸರು, ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮೊಸರು ಬಜ್ಜಿನೂ ಕೂಡ ಮಾಡಿದ್ದೆ. ನನಗೆ ಈ ಬಾತ್ಗಳು ಆಗಲಿ, ಟೊಮೆಟೊ ಬಾತು, ಮೆಂತ್ಯ ಬಾತ್ ಆಗಲಿ, ಪುಲಾವ್ ಆಗಲಿ, ಇವೆಲ್ಲದಕ್ಕೂ ಅಷ್ಟೇ ಮೊಸರು ಬಜ್ಜಿ ಇರಬೇಕು, ಇಲ್ಲ ಚಟ್ನಿ ಇರಬೇಕು. ಹಾಗೆ ತಿನ್ನಬೇಕು ಅಂತಂದರೆ ಆಗಲ್ಲ. ಬಟ್ ಒಂದೊಂದು ಟೈಮಲ್ಲಿ ಅರ್ಜೆಂಟಿಗೆ ಹಾಗೆ ಏನೂ ಇಲ್ಲದಾಗ, ಮೊಸರು ಇಲ್ಲದಾಗ, ಹಾಗೆ ತೆಂಗಿನಕಾಯಿ ಇಲ್ಲದಾಗ ಹಾಗೆ ತಿಂತೀವಿ. ತೀರಾ ಅದು ಬೇಕೇ ಬೇಕು ಅಂತ ಏನೂ ಇಲ್ಲ. ಯಾಕಂದರೆ ಸಮಯ ಸಂದರ್ಭ ಅನ್ನೋದು ಮನುಷ್ಯನ ಒಂದೇ ರೀತಿ ಇಡೋದಿಲ್ಲ. ನನಗೂ ಕೂಡ ಎಕ್ಸ್ಪೀರಿಯೆನ್ಸ್ ಆಗಿದ್ದೆ. ಇವತ್ತು ದುಡ್ಡಿರುವಾಗ ಚೆನ್ನಾಗಿ ತಿಂತೀವಿ, ಚೆನ್ನಾಗಿ ವೆರೈಟಿ ವೆರೈಟಿಯಾಗಿ ಮಾಡ್ತೀವಿ. ಬಟ್ ದುಡ್ಡಿಲ್ಲದಾಗ ಏನಿರುತ್ತೆ ಅದರಲ್ಲೇ ಜೀವನ ಮಾಡಬೇಕಾಗುತ್ತೆ. ಜೀವನ ಏರುಪೇರು, ಅದಂತೂ ನಾನು ಅನುಭವಿಸ್ತಾ ಇದ್ದೀನಿ. ಒಂದು ತಿಂಗಳಿದ್ದಂಗೆ ಇನ್ನೊಂದು ತಿಂಗಳು ನಮ್ಮ ಜೀವನ ಇರಲ್ಲ. ಅದರಲ್ಲಂತೂ ಬೆಂಗಳೂರಲ್ಲಿ ಜೀವನ ಮಾಡ್ತಿರೋರ ಕತೆ ಅಂತೂ ತಿಂಗಳ ಸಂಬಳದಲ್ಲಿ ಜೀವನ ಮಾಡೋದು ಎಷ್ಟು ಕಷ್ಟ ಅಂತ ಗೊತ್ತಿರುತ್ತೆ. ಹತ್ತನೇ ತಾರೀಕು ಸ್ಯಾಲ್ರಿ ಬರುತ್ತೆ, ಹನ್ನೆರಡನೇ ತಾರೀಕು ಹದಿಮೂರನೇ ತಾರೀಕು ಅಷ್ಟರಲ್ಲಿ ನಮ್ಮ ಅಕೌಂಟಲ್ಲಿ ಒಂದು ರೂಪಾಯಿ ದುಡ್ಡಿರಲ್ಲ. ಈ ರೀತಿ ಜೀವನನ ನಾನು ಅನುಭವಿಸ್ತಾ ಇರೋದು ಕೂಡ. ಯಾಕಂದರೆ ಹತ್ತನೇ ತಾರೀಕು ಬರ್ತಿದ್ದಂಗೆ ಹನ್ನೊಂದು ಹನ್ನೆರಡಕ್ಕೆ ಯಾರೇ ಏಂದೆಂದಕ್ಕೆ ಕಟ್ಟಬೇಕು, ಸಾಲಗಳು, ಲೋನ್ಗಳು ಇವೆಲ್ಲನೂ ಕಟ್ಟಿ ಮನೆಗೆಲ್ಲ ರೇಷನ್ ತಂದು ಇನ್ನು ಉಳಿಯೋದು ಎಷ್ಟು ಪುಡಿಗಾಸು. ಆ ಪುಡಿಗಾಸಲ್ಲಿ ನಾನು ತಿಂಗಳೆಲ್ಲ ಹೇಗೆ ಜೀವನ ಮಾಡೋದು ಅಂತ ಚಿಂತೆ ಚಿಂತೆನೇ ಮಾಡಿಕೊಂಡು ಮತ್ತೆ ತಿಂಗಳ ಕೊನೆಯಲ್ಲಿ ದುಡ್ಡಿಲ್ಲದಾಗ ಮತ್ತೆ ಸಾಲಗಳನ್ನ ಮಾಡ್ಕೊಳ್ಳೋದು, ಮತ್ತು ಆ ಸಾಲ ತೀರ್ಸೋಕ್ಕೆ ಸಂಬಳ ಬಂದಾಗ ಅದನ್ನು ಸಿ ಸಾಲ ತೀರಿಸಿ ಮತ್ತೆ ಅದೇ ಪುಡಿಗಾಸಲ್ಲಿ ತಿಂಗಳ ಎಂಡ್ವರೆಗೂ ಕಾಯೋದು, ಈ ಜೀವನ ನಂದು. ಸೊ ನಾನು ನಾನು ಮಾಡೋಕ್ಕೆ ಕೆಲಸ ಇಲ್ದಲೇ ನಾನು ಯೂಟ್ಯೂಬನ್ನ ಮಾಡ್ತಾಯಿಲ್ಲ. ನಮ್ಮಲ್ಲಿ ಜೀವನ ಯಾವ ರೀತಿ ಇದೆ, ನಾವು ಯಾವ ರೀತಿ ನಾವು ಜೀವನನ ಮಾಡ್ತಾಯಿದ್ದೀವಿ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಸುಮ್ಮನೆ ಬೇಕಾಬಿಟ್ಟಿ ಹಾಗೆ ಕಮೆಂಟ್ಸ್ ಮಾಡೋಕ್ಕೆ ಹೋಗಬೇಡಿ. ಅವ್ರವ್ರ ಲೈಫು ಅವ್ರವ್ರಿಗೆ ಗೊತ್ತಿರುತ್ತೆ, ಯಾರ್ಯಾರು ಯಾವ್ಯಾವ ರೀತಿ ಕಷ್ಟಪಡ್ತಾರೆ, ಅವ್ರಿಗೆ ಎಷ್ಟು ನೋವುಗಳಿದೆ, ಅವ್ರಿಗೆ ಎಷ್ಟು ಸಾಲಗಳಿರುತ್ತೆ, ಅವ್ರ ಜೀವನ ಹೇಗಿರುತ್ತೆ ಅಂತ ಅವ್ರು ಮಾತ್ರ ಅನುಭವಿಸ್ತಾ ಇರ್ತಾರೆ. ಸೊ ನಾವು ಮಾತಾಡೋರ್ಗೇನು, ನೀವು ನೂರೆಂಟು ಮಾತಾಡ್ತೀರ, ಬಟ್ ನಾನು ಅದನ್ನೆಲ್ಲ ಕೇರ್ ಮಾಡೋಕ್ಕೆ ಹೋಗಲ್ಲ. ನನಗೆ ಬ್ಯಾಡ್ ಕಮೆಂಟ್ಸ್ ಬರ್ತಾಯಿದೆ ಅಂತಂದರೆ ನಾನು ಬೆಳೀತಾ ಇದ್ದೀನಿ ಅಂತ ಅರ್ಥ ಅಂತ ಅಂದ್ಕೊಂಡೆ. ಖುಷಿಪಟ್ಟೆ ನಾನು. ನನ್ನ ಮಕ್ಳ ಜೊತೆಯೂ ಹೇಳಿದೆ, ಈ ರೀತಿ ಮಾಡಿದ್ದಾರೆ ಕಣಮ್ಮ ಅಂತ. ಅದು ಯಾರದು ಸರಿಯಾಗಿ ಬೈಯಮ್ಮ, ಬ್ಲ್ಯಾಕ್ ಮಾಡಮ್ಮ ಅಂತಂದರು ನನ್ನ ಮಕ್ಕಳು. ಆಗ ನಾನು ಹೇಳಿದೆ, ಅದು ಬ್ಲ್ಯಾಕ್ ಮಾಡೋದಲ್ಲ ಕಣಮ್ಮ, ನಾವು ಬೆಳೀತಾ ಇದ್ದೀವಿ ಅಂತ ಅರ್ಥ, ಖುಷಿ ಪಡಬೇಕು. ಯಾಕಂದರೆ ನಮ್ಮನ್ನ ಕಾಲು ಎಳೆಯೋರು ಯಾವಾಗಿದ್ದರೂ ಕಾಲು ಕೆಳಗಡೆ ಇರ್ತಾರೆ. ಸೊ ನಮ್ಮನ್ನು ಬೈತಾ ಇದ್ದಾರೆ ಅಂದರೆ ಅವ್ರು ಹೊಟ್ಟೆ ಉರ್ಕೊಂತವ್ರೆ ಅಂತ ಅರ್ಥ. ಹಾಗಾಗಿ ಖುಷಿ ಪಡಬೇಕು, ಇದರಲ್ಲಿ ಖುಷಿ ಪಡೋ ಅಂಥದ್ದು ಇರೋದು, ಬೇಜಾರು ಮಾಡ್ಕೊಳ್ಳೋ ಅಂಥದ್ದಲ್ಲ ಅಂತ ಹೇಳಿದೆ. ಹಾಗೆ ಪಲಾವು ಕೂಡ ರೆಡಿ ಆಯಿತು. ಇಲ್ಲಿ ಬಾಕ್ಸ್ ಕಟ್ಟೋದಕ್ಕೆ ಅಂತ ಹೇಳ್ಬಿಟ್ಟು ಮಕ್ಕಳು ಬಂದರು. ಹಾಗೆ ಸ್ವಲ್ಪ ಮೊಳಕೆ ಕಟ್ಟಿದ ಹೆಸ್ರು ಕಾಳಿತ್ತಲ್ವ, ಸೊ ಅದನ್ನು ಕೂಡ ಸಲಾಡ್ ಮಾಡಿದ್ದೆ. ಹಾಗಾಗಿ ಅದನ್ನು ಕೂಡ ಇಲ್ಲಿ ಇಟ್ಟಿದ್ದೀನಿ. ಹಾಗೆ ಇದು ಮೊಸರು ಬಜ್ಜಿ ಮೂರನ್ನು ಬಾಕ್ಸ್ಗೆ ಕಟ್ಕೊಂಡು ಹಾಗೆ ಮಕ್ಕಳನ್ನು ಕೂಡ ತಿಂದ್ಬಿಟ್ಟು ಹೋದರು. ಇದಾಗಿತ್ತು ಇವತ್ತಿನ ವಿಡಿಯೋ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ thank you for watching. Please support ಮಾಡಿ.